ಅಲ್ಲಿ ಸ್ಟೀಫನ್ ಸರ್ ಹತ್ರ ತಗೊಂಡಿಲ್ಲ, ಅಲ್ಲೊಂದು ಚೀಟಿ ತಗೊಳ್ಬೇಕು.
ಹೆಸರು ಮತ್ತೆ ಸ್ಥಾನ.
ಹಾ.
ಈಗ ಎರಡು ಚೀಟಿಯನ್ನು ಓಪನ್ ಮಾಡ್ಕೊಳ್ಳಿ.
ಮೂರು.
ಮೂರು ತಗೋ.
ಮೂರನೇ ಟೇಬಲ್ ಹೋಗು.
ಬೋರ್ಡ್ ತಗೊಂಡು ಮೂರನೇ ಟೇಬಲ್.
ಮೂರನೇ ಟೇಬಲ್ ಹೋಗು. ಭಾಸ್ಕರ.
ಖಾಲಿ ಕಾಣಿಸುತ್ತೆ ಚೇರು.
ಒಂದು ಆಯತದ ಉದ್ದ 3 ಮೀಟರ್ ಮತ್ತು ಅಗಲ 4 ಮೀಟರ್ ಆದರೆ ಅದರ ವಿಸ್ತೀರ್ಣವೆಷ್ಟು? 10 metre square, 12 metre square, metre square.
12 metre square.
ಸರಿಯಾದ ಉತ್ತರನ? ಸೆಲೆಕ್ಟ್ ಮಾಡಿದ್ರೆ ಸರಿಯಾದ ಉತ್ತರ ಅದು? ಸರಿಯಾದ ಉತ್ತರ. 10 ಅಂಕಗಳು ಶಕುಂತಲದೇವಿ ತಂಡಕ್ಕೆ. ಮತ್ತೆ ಪ್ರಾರಂಭ. ಪ್ರಶ್ನೆ ಹೀಗಿದೆ: ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ ಯಾವುದು? ಸಿಗ್ಮಾ ಎಫ್ ಭಾಗಿಸು ಎನ್, ಎರಡನೇದು ಎನ್ ಭಾಗಿಸು ಸಿಗ್ಮಾ ಎಫ್ ಎಕ್ಸ್, ಮೂರನೇದು ಸಿಗ್ಮಾ ಎಫ್ ಎಕ್ಸ್ ಭಾಗಿಸು ಎನ್, ನಾಲ್ಕನೇದು ಎನ್ ಭಾಗಿಸು ಸಿಗ್ಮಾ ಎಫ್.
ಸಿಗ್ಮಾ ಭಾಗಿಸು
ಮೈಕ್ ಇಲ್ಲದೆ ನೋಡು.
ಒಂದೇನು ಸರ್.
ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಸಿಗ್ಮಾ ಎಫ್ ಭಾಗಿಸು ಎನ್, ಎನ್ ಭಾಗವಹಿಸ್ಬೇಕಾದ್ರೆ ಇಲ್ಲಿ ಬಂದು ಭಾಗವಹಿಸು. ಎನ್ ಭಾಗಿಸು sigma F X, sigma F X ಭಾಗಿಸು ಎನ್, ಎನ್ ಭಾಗಿಸು ಸಿಗ್ಮಾ ಎಫ್.
ಸಿಗ್ಮಾ ಎಫ್ ಎಕ್ಸ್ ಭಾಗಿಸು ಎನ್ ಸರ್.
ಸಿಗ್ಮಾ ಮೂರನೇದು ಸರಿನಾ? ಸರಿಯಾದ ಉತ್ತರ. 10 ಅಂಕಗಳು ಭಾಸ್ಕರಾಚಾರ್ಯ ತಂಡಕ್ಕೆ. ಉತ್ತರ. ಪ್ರಶ್ನೆ ಹೀಗಿದೆ: ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತವು ಗೆಲ್ಲುವ ಸಂಭವನೀಯತೆ 0.75, ಆದರೆ ಸೋಲುವ ಸಂಭವನೀಯತೆ ಎಷ್ಟು? 0.40, 0.25, 0.30, 0.55.
ಅತ್ಯಂತ ಸುಲಭವಾದ. ಯೋಚಿಸಿ, ಯೋಚಿಸಿ.
0.25.
0.
2 5.
ಆ ರೀತಿ ಇಲ್ಲ.
25 ಬಿಂದು 0.25 ಚೆಕ್ ಮಾಡ್ತಾ ಇದ್ದೀವಿ.
ಸರಿಯಾದ ಉತ್ತರ ಕ್ಲಾಪ್ ಮಾಡೋಣ.
ಸರಿಯಾದ ಉತ್ತರ ಆರ್ಯಭಟ ತಂಡಕ್ಕೆ ನೇರ 10 ಅಂಕಗಳು. ಮುಂದಿನ ಪ್ರಶ್ನೆ ಬ್ರಹ್ಮಗುಪ್ತ ತಂಡಕ್ಕೆ. ತ್ರಿಭುಜದ ಪ್ರತಿ ಕೋನ 60 ಡಿಗ್ರಿ ಇರುವ ತ್ರಿಭುಜದ ವಿಧ ಯಾವುದು? ಸಮದ್ವಿಬಾಹು ತ್ರಿಭುಜ, ಸಮಬಾಹು ತ್ರಿಭುಜ, ಲಂಬಕೋನ ತ್ರಿಭುಜ, ಅಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ ಸರಿಯಾ? ಅಲ್ಲಿ 60 ಡಿಗ್ರಿ ಅಂತ ಕೊಟ್ಟಿರೋದು, ಬಾಹು ಅಂತ ಕೊಟ್ಟಿಲ್ಲ ಅಲ್ಲಿ. ಚೆಕ್ ಮಾಡೋಣ ಅದಕ್ಕೆ.
ಉತ್ತರ ಸರಿಯೇನೆ? ಅವರು ಖಾತ್ರಿ ಹೇಳ್ಬಿಟ್ಟಿದ್ದಾರೆ. ವೆರಿ
ಸರಿಯಾದ ಉತ್ತರ 10 ಅಂಕ. ಮುಂದಿನ ಪ್ರಶ್ನೆ ಶಕುಂತಲ ದೇವಿ. ಮೂಲ ಬಿಂದುವಿನಿಂದ -1 1 ರ ನಡುವಿನ ದೂರ ಎಷ್ಟು? √26. ಸರಿಯಾದ ಉತ್ತರನಾ? ಚೆಕ್ ಮಾಡೋಣ. ಸರಿಯಾದ ಉತ್ತರ ಶಕುಂತಲ ತಂಡದವರು. ಶಕುಂತಲ ದೇವಿಗಿಂತ ಫಾಸ್ಟ್. ಚಿತ್ರ ನೋಡಿ, ಅಲ್ಲಿ ಚಿತ್ರ ನೋಡಿದ್ರಾ? ಆ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಬಳಸುವ ವಿಸ್ತೀರ್ಣ ಯಾವುದು? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ಯಾವ ಸೂತ್ರವನ್ನು, ಆ ಸೂತ್ರವನ್ನು ಬಳಸ್ತೀವಿ ಅಂತೇಳಿ.
ಅದನ್ನ ಎಕ್ಸ್ಪ್ಲೇನ್.
ಥೀಟಾ 36.
ಥೀಟಾ.
ಥೀಟಾ ಭಾಗಿಸು 360 ಪೈ ಆರ್ ಸ್ಕ್ವೇರ್.
ಥೀಟಾ ಭಾಗಿಸು 360 ಪೈ ಆರ್ ಸ್ಕ್ವೇರ್.
ಯಾರು ಹೇಳಿದ್ದು?
ಸರಿಯಾದ ಉತ್ತರ 10 ಅಂಕ. ಈಗ ಮುಗೀತಾ?
ಮೂರನೇ ತಂಡ.
ನಿಮ್ಮಿಂದನಾ?
ಆರ್ಯಭಟ್ಟ ತಂಡ.
ಸರ್, ಹೋದ್ ಸತಿ ಇಲ್ಲಿಂದ.
ನೆಕ್ಸ್ಟ್.
ನೆಕ್ಸ್ಟ್ ಆಯತದ ಉದ್ದ 7x ಮತ್ತು ಅಗಲ 2y ಆದರೆ ಆಯತದ ವಿಸ್ತೀರ್ಣ ಎಷ್ಟು?
ಸರಿಯಾಗಿ ಯೋಚನೆ ಮಾಡಿ ಹೇಳ್ಬೇಕು.
7xy, 9xy, 14xy, 2xy.
9. 9 X Y.
XY ಅಂತ ಹೇಳ್ತಾ ಇದ್ದಾರೆ. ತಪ್ಪು ಉತ್ತರ. ಪಾಸ್.
ಸರಿಯಾದ ಉತ್ತರ. ಬ್ರಹ್ಮಗುಪ್ತ ತಂಡಕ್ಕೆ 5 ಅಂಕಗಳು.
ಯೋಚನೆ ಮಾಡಿ ಹೇಳ್ರಿ.
ಈ ಕಡೆ ಬರ್ಬೇಕು.
ಅದು ಯಾವ
3:7 ಭಿನ್ನರಾಶಿ ರೂಪವೇನು?
3/7.
3 ಭಾಗಿಸು 7 ಸರಿನಾ ಅದು? ಸರಿಯಾ?
3/7.
ಸರಿಯಾದ ಉತ್ತರ 10.
ಅಲ್ಲಿ ಹೇಳ್ತಾರೆ, ನೀವು ಹೇಳಲೇಬಾರ್ದು.
ಮುಂದಿನ ಪ್ರಶ್ನೆ. 3, 6, 9, 12 ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು?
ಯೋಚಿಸಿ ಉತ್ತರ ಹೇಳ್ಬೇಕು. ನಿಮ್ಮ ಟೈಮ್ ಇದೆ.
3. 3 ಸರಿಯಾದ ಉತ್ತರನಾ?
ಸರಿಯಾದ ಉತ್ತರ.
ಸರಿಯಾದ ಉತ್ತರ 10 ಅಂಕಗಳು. ಮುಂದಿನ ಪ್ರಶ್ನೆ. 4, 6, 8 ಸಮಾಂತರ ಶ್ರೇಣಿಯ ಮೊದಲ ಪದ ಯಾವುದು? 2, 4, 8, 6. ಮೊದಲ ಪದ ಎರಡನ? ಮೊದಲ ಪದ ಅಂತ ಕೇಳಿದ್ರು, ಮೊದಲ ಸಂಖ್ಯೆ ಅಲ್ವಲ್ಲ. ನೋಡೋಣ, ಚೆಕ್ ಮಾಡೋಣ. ತಪ್ಪಾದ್ರೆ ನಾನೇನು ಮಾಡೋಕ್ಕಾಗಲ್ಲ. ಸರಿ ಆಯ್ತಲ್ಲಪ್ಪ. ಮುಂದಿನ ಯಾವುದು? ಆಂಧ್ರ ಪ್ರದೇಶನ, ಕೇರಳನ, ತಮಿಳುನಾಡಿನ, ಕರ್ನಾಟಕನ? ಹಾಕ್ಲಾ?
ಆಂಧ್ರ ಪ್ರದೇಶ.
ಸರಿಯಾದ ಉತ್ತರನ?
ಯೋಚಿಸಿ ಹೇಳಿ.
ಚೆಕ್ ಮಾಡೋಣವಾ?
ಶ್ರೀನಿವಾಸ್ ರಾಮಾನುಜನ್ ಅವರ ಜನ್ಮಸ್ಥಳ ಯಾವುದು?
ಸರಿಯಾದ ಭಾಸ್ಕರಾಚಾರ್ಯ.
ತಮಿಳುನಾಡಿನ ಈರೋಡಿನವರವರು.
ದಶಮಾಂಶ ಸಂಖ್ಯಾ ಪದ್ಧತಿಯಲ್ಲಿ ಸೊನ್ನೆಯನ್ನು ಕಂಡುಹಿಡಿದವರು ಯಾರು? ಭಾಸ್ಕರ, ಬ್ರಹ್ಮಗುಪ್ತ, ನರೇಂದ್ರ, ಆರ್ಯಭಟ.
ಆರ್ಯಭಟ. ಆರ್ಯಭಟ.
ಆರ್ಯಭಟ. ಓ, ಭಾಸ್ಕರಾಚಾರ್ಯ ಅಂತ ಹೆಸರು ಇಟ್ಕೊಂಡಿದ್ರಿ.
ಭಾಸ್ಕರ್ ಸರ್.
ಭಾಸ್ಕರ, ನೀವು ಒಂದು ಉತ್ತರ ಬರಬೇಕು. ಟೈಮ್ ಆಯ್ತಾ ಬಂತು.
ಆರ್ಯಭಟನೇ ಸರ್.
ಚೆಕ್ ಮಾಡೋಣ.
ಓಕೆನಾ? ಹಾ.
ನೀವು ಕನ್ಫರ್ಮ್ ಆಗಿರ್ಬೇಕು.
ದಿನಾಚರಣೆಯನ್ನು ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಮೇಲ್ಗಡೆ ಒಂದು ಸರಿನಾ?
ಕರೆಕ್ಟ್ ಐದು
ಹತ್ತ.
ಒಂದು ಉತ್ತರ ಹೇಳ್ಬೇಕಷ್ಟೇನೆ.
ಸರಿಯಾದ ಉತ್ತರ 10 ಅಂಕಗಳು. ಮೀಟರಿನ ವಿಸ್ತೀರ್ಣದ ಸೂತ್ರವೇನು? Pi r, pi r square h, 2 pi r, 2 pi r square.
Pi r square h.
Pi r square h.
ಇಲ್ಲ, ಇಲ್ಲೆಲ್ಲ ವೈರ್ ಇದಾಗಿದೆ.
Check ಮಾಡ್ತಾ ಇದೀವಿ. ಸರಿಯಾದ ಉತ್ತರ 10 ಅಂಕಗಳು.
ಶ್ರೀನಿವಾಸ.
ಮುಂದಿನ ಪ್ರಶ್ನೆ ಭಾಸ್ಕರಾಚಾರ್ಯ ತಂಡಕ್ಕೆ. ಪ್ರಶ್ನೆ: 0 0ಯಿಂದ 3 - 4ರ ನಡುವಿನ ದೂರ ಎಷ್ಟು? ಉತ್ತರಗಳು 5, √5, √14, 25. ಪ್ರವೀಣ ಭಾಸ್ಕರ್, 25 ಸರಿನಾ? ತಪ್ಪು.
ನೆಕ್ಸ್ಟ್ ಆನ್ಸರ್ ರೆಡಿ ಇರ್ಬೇಕಿತ್ತು ಶರವಣ.
ಶಿವಶಕ್ತಿ ಸರವಣ.
√14.
√14.
ಏ, ಏನಾಗಿದೆ?
ಇರಮ್ಮ.
ಉತ್ತರ ತಪ್ಪಾಗಿದೆ.
ಬೆಟ್ಟಣ್ಣ ಹೇಳ್ತಾನೆ, ಬೆಟ್ಟಣ್ಣ ಹೇಳ್ತಾನೆ ರೂಟ್ 5 ಚೆಕ್ ಮಾಡಿ.
√5?
ಪಾಪ ಜೋರ್ ಜೋರಾಗಿ ಹೇಳ್ತಾನೆ.
√5 5. ಮುಂದಿನ ಪ್ರಶ್ನೆ, ವರ್ಗ ಘನಾಕೃತಿಗಳಲ್ಲಿ ಎಷ್ಟು ಮುಖಗಳು ಇರುತ್ತದೆ? 6, 10, 12, 8.
12 ಸರ್.
12. ಸರಿಯಾ?
ಹೇಳ್ಬಿಟ್ಟಿದ್ದಾರೆ, ಸರಿನಾ ತಪ್ಪು?
ತಪ್ಪಾಗಿದೆ.
8 ಸರ್.
ತಪ್ಪು.
ಚೆಕ್ ಮಾಡಿ ಸರ್.
6.
ಪಾಯಿಂಟ್ ಇದೆ.
ಗಳಲ್ಲಿ ಐದನೇ ಬಹುಮಾನ, ಐದು ತಂಡಗಳಲ್ಲಿ ಐದನೇ ಬಹುಮಾನ ಆರ್ಯಭಟ್ಟ ತಂಡಕ್ಕೆ 40 ಅಂಕಗಳು. ಶರವಣ ತಂಡಕ್ಕೆ. ನಾಲ್ಕನೇ ಬಹುಮಾನ ಎರಡನೇ ತಂಡ ಭಾಸ್ಕರಾಚಾರ್ಯ 50 ಅಂಕಗಳು.
ಮೂರನೇ ಬಹುಮಾನ ಈಗಿಂದ ಲೆಕ್ಕ. ತಂಡ 5, ಶಕುಂತಲಾದೇವಿ, ಒಟ್ಟು 65 ಅಂಕಗಳು. ಇನ್ನೆರಡು ಬಹುಮಾನ ಬಾಕಿ ಇದೆ. ಯಾರ್ಯಾರು? ಮೊದಲನೇ ತಂಡ ಮತ್ತು ನಾಲ್ಕನೇ ತಂಡ. ಸೊ ಯಾರಿಗೆ ಬಂದಿರಬಹುದು? ಯಾರಿಗೆ? ಉದಯ್ಗ. ತಂಡದ ಹೆಸರು ಹೇಳಿ. ಯಾವುದು ಎರಡನೇದಾ? ಮೊದಲನೇದು. ಹಾಗಿದ್ರೆ ಎರಡನೇದು ನಾಲ್ಕನೇ ತಂಡ ಬ್ರಹ್ಮಗುಪ್ತ ತಂಡಕ್ಕೆ 70 ಅಂಕಗಳೊಂದಿಗೆ ಎರಡನೇ ಬಹುಮಾನ ಸಿಕ್ಕಿದೆ. ಇದು ನಿಮ್ಮ ಅಂದಾಜಿನ ಪ್ರಕಾರ ಗೆಸ್ ಮಾಡಿರ್ತಕ್ಕಂಥದ್ದು ಸರಿಯಾಗಿದೆ. ಯಾರಿಗೆ ಎಷ್ಟು ಮಾರ್ಕ್ಸು? ಮೊದಲ ಬಹುಮಾನ ಅನ್ನೋದು ಸರಿ ಇದೆ. ಅಂಕದಲ್ಲಿ ಸ್ವಲ್ಪ ನಮ್ಮ ಯಾರು ಸ್ಫೂರ್ತನ ಕರೆಕ್ಟಾಗಿ ಹೇಳ್ತಿದ್ದಾಳೆ 80 ಅಂಕಗಳು ಅಂತ. ಅವಳು ಹೇಳಿದ್ದು ಕರೆಕ್ಟಾಗಿದೆ. 100 ಅಲ್ಲ, 95 ಅಲ್ಲ, 80 ಅಂಕಗಳು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾಳೆ ಅವಳು. ಮಾರ್ಕ್ಸ್ ಕೂಡ ಲೆಕ್ಕ ಹಾಕಿದ್ದಾಳೆ ಅಂತ ಅನ್ಸುತ್ತೆ. ಸೊ ಮೊದಲನೇ ಬಹುಮಾನ ಮೊದಲ ತಂಡಕ್ಕೆ, ಶ್ರೀನಿವಾಸ ರಾಮಾನುಜ ತಂಡಕ್ಕೆ, ಎರಡನೇ ಬಹುಮಾನ ಬ್ರಹ್ಮಗುಪ್ತ ತಂಡಕ್ಕೆ, ಮೂರನೇ ಬಹುಮಾನ ಶಕುಂತಲಾ ದೇವಿ ತಂಡಕ್ಕೆ. ಕಾರ್ಯಕ್ರಮ ಹೇಗನ್ನಿಸ್ತು? ಚೆನ್ನಾಗಿತ್ತು, ಹೌದಲ್ವಾ? ಕೂತ್ ನೋಡಕ್ ಚೆನ್ನಾಗಿತ್ತ, ಬಂದು ಆನ್ಸರ್ ಮಾಡ್ಬೇಕು ಅನ್ನಿಸ್ತಾ? ಆನ್ಸರ್ ಮಾಡ್ಬೇಕಾದ್ರೆ ಅದಕ್ಕೆ ಕೈ ಕಾಲುಗಳು ಗಟ್ಟಿ ಇರಬೇಕು. ಯಾಕಂದ್ರೆ ಈಗ ಕೂತ್ ಆನ್ಸರ್ ಮಾಡ್ತಾ ಇದ್ದೀರಿ, ಬಂದು ನಿಂತ್ಕೊಳ್ಳಿ, ಆಗ ಗೊತ್ತಾಗ್ತದೆ. ಕಾಲು ನಡುಗುತ್ತಾ, ಕೈ ನಡುಗುತ್ತಾ, ಇಲ್ಲ ನೀವೇ ನಡುಗ್ತೀರಾ ಅಂತ. ಅಲ್ಲಿ ಕೂತ್ ಆನ್ಸರ್ ಹೇಳೋದು ಸುಲಭ. ಇಲ್ಲಿ ಬಂದು ನಿಂತು ಇಲ್ಲಿ ಕೂತಿರ್ತಕ್ಕಂಥ ಆಡಿಯನ್ಸ್ ಅನ್ನ, ಟೀಚರ್ಸ್ ಅನ್ನ ನೋಡಿ ಆನ್ಸರ್ ಮಾಡಿ ಅಂತಂದಾಗ ನಿಜವಾದಂತಹ ನಿಮ್ಮ ಬುದ್ಧಿವಂತಿಕೆ ಹೊರಗಡೆ ಬರ್ತಕ್ಕಂಥದ್ದು. ಒಂದಷ್ಟು ತಲೆ ಒಳಗಡೆ ಇದ್ರೆ ಮಾತ್ರ ಇಲ್ಲಿ ಉತ್ತರ ಬರಲಿಕ್ಕೆ ಸಾಧ್ಯ.
ಆ ಹೆಸರಿನಲ್ಲಿದ್ದಂಥ ತಂಡ ಮೊದಲ ಬಹುಮಾನವನ್ನ ಗಳಿಸಿರುವಂತದ್ದು ನನಗಂತೂ ಬಹಳ ಖುಷಿಯನ್ನ ಕೊಟ್ಟಿದೆ. ಆ ವಿಂಡೋಸ್.